ನಮ್ ಡಿ ಬಾಸ್ ಅವ್ರ ಫ್ಯಾನ್ ನಾನು ಆಕ್ಚುಲಿ ನಂಗೆ ಭಯ ಇವತ್ತು ಆಕ್ಚುಲಿ ರೀಸ್ ಆಗ್ಬಾರ್ದು ಹೌದು ಸರ್ ಅದೇ ನಾನು ಹೇಳ್ತಾ ಇದ್ದೀನಿ ನನಗೆ ಭಯ ನಾನು ಇವ್ರಿಗೆ ಹೇಳಿದ್ದೀನಿ ಬೇಡ ಸರ್ ನೆಕ್ಸ್ಟ್ ಇದು ಮಾಡ್ಕೊಳ ನಮ್ ಬಾಸ್ ಡಿ ಬಾಸು ಅಂತ ಹೇಳಿದ್ರೆ ಇವರು ಇಲ್ಲ ನನ್ನ ನಾಲ್ಕು ವರ್ಷ ಇದಾಗಿದೆ ಸೊ ಈ ವರ್ಷ ಹೋದ್ರೆ ನೆಕ್ಸ್ಟ್ ಸಬ್ಸಿಡಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ ನನ್ನ ಸ್ಟ್ರೋಕ್ ಆಗಿದೆ ಈ ಸಿನಿಮಾ ಅಲ್ಲಿ ತೊಂದರೆ ಆಗಿದೆ ನನಗೆ ನಾನು ಇದು ಮಾಡ್ತೀನಿ ಅಂದರು ಸರಿ ಅಂತ ಇದು ಮಾಡಿದ್ದೀವಿ ಸೊ ಅವರು ಫ್ಯಾನ್ಸ್ಗೂ ನನ್ನ ಕ್ಷಮೆ ಇರಲಿ ಅವರು ಸೆಲೆಬ್ರಿಟೀಸು ಅವ್ರ ಸಿನ್ಮಾನ ಕಂಪ್ಲೀಟ್ ನೋಡಿ ಉಳಿದ್ರೆ ನಮ್ಮ ಸಿನ್ಮಾ ಚಿಕ್ಕ ಸಿನ್ಮಾ ಬಂದು ನೋಡಿ ನಾನು ದರ್ಶನ್ ಸರ್ಗೆ ಕ್ಷಮೆ ಹಿಸ್ತಾ ಇದ್ದೀನಿ ಸ್ವಲ್ಪ ಯಾಕಂದರೆ ನಮ್ಮ ನನಗೆ ಪರಿಚಯ ಇದ್ದಾರೆ ಸೊ ಅವ್ರ ಗೀರೆಲ್ಲ ನಾನೇ ರಿಪೇರಿ ಮಾಡ್ತಾ ಇದ್ದೆ ನಮ್ಮದು ಶೋರೂಮ್ ಇತ್ತಲ್ಲ ಸೊ ಹಾಗಾಗಿ ಪರಿಚಯ ಇದ್ದಾರೆ ಸೊ ನಾನ್ ಹೋಗಿ ಡೈರೆಕ್ಟ್ ಆಗಿ ಮಾತಾಡಕ್ ಆಗಿಲ್ಲ ಯಾಕಂದ್ರೆ ಅವ್ರು ಬಿಜಿ ಇರೋದ್ರಿಂದ ನಮ್ಮ ಪ್ರೊಡ್ಯೂಸರ್ ಅವರು ದುಡ್ಡು ಹಾಕಿದಾರೆ ನಾವು ಇದ್ರಲ್ಲಿ ಏನ್ ಮಾಡಕ್ ಆಗಲ್ಲ ಹಾಗೆ ಹೀಗೆ ಸುಮ್ಮನೆ ಸೊ ನನಗೆ ಸಿನಿಮಾ ಬಗ್ಗೆ ತುಂಬಾ ಮಾಡ್ಬೇಕು ಅಂತ ಚಿಕ್ಕ ಹುಡುಗಿನಿಂದಾನೇ ನಮ್ ತಾಯಿ ನನ್ಗೆ ಡ್ರಾಮಾ ಅದು ಇದು ಅಂತ ಹೇಳಿ ಖುಷಿ ಮಾಡ್ತಾ ಇದ್ರು ಹಾಗಾಗಿ ನಾನು ಸ್ವಲ್ಪ ಓದ್ಕೊಂತಾನೆ ಡ್ರಾಮಾಗಳು ಅದು ಇದು ಮಾಡ್ಕೊಂಡ್ ಬಂದಿದ್ದೆ ಸೊ ನಾನು ಫಸ್ಟ್ ಸಿನಿಮಾ ಅಂತ ಒಂದು ತಮಿಳಲ್ಲಿ ಜಿತನ್ ಟು ಅಂತ ಮಾಡಿದ್ರು ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ರಿಲೀಸ್ ಆಯಿತು ಆನಂತರ ಒಂದು ಚೆನ್ನಾಗೋತಲ್ಲಿ ಮಿಸ್ಟರ್ ಜಿತನ್ ರಮೇಶು ನಾನು ಒಂದು ಮೇನ್ ರೋಲ್ ಅಲ್ಲಿ ಮಾಡಿದ್ವಿ ಅದು ಸೊ ನಾನು ಇಲ್ಲೇ ಇರೋದ್ರಿಂದ ನಾನು ಸೆಟ್ಲ್ ಆಗಿದ್ದು ಓದಿದ್ದು ಚಿತ್ತೂರಲ್ಲಿ ಬಟ್ ನಾನು ಸೆಟ್ಲ್ ಆಗಿದ್ದು ನನ್ನ ಮನೆಯಲ್ಲಿ ಭಾಷೆ ಮಾತಾಡೋದು ಎಲ್ಲಾನು ಕನ್ನಡನೆ ಕನ್ನಡನೇ ಸೊ ಅದರಿಂದ ನಾನು ಅಲ್ಲಿಗೆ ಹೋಗೋದು ಬೇಡ ಅಂತ ಇಲ್ಲೇ ಸ್ಟ್ರಾಂಗ್ ಆಗಿ ನಿಲ್ತ್ಕೊಂಡಿದೀನಿ ನಂದು ಈಗ ನಾಲ್ಕು ಸಿನ್ಮಾ ರೆಡಿ ಆಗಿದೆ ಒಂದು ಎಂದು ನೋಡುವೆ ಅಂತ ಇನ್ನೊಂದು ಎಫ್ ಐ ಅಂತ ವಿಜಯ ರಾಘವೇಂದ್ರ ಅವರು ನಾನು ಮಾಡಿದ್ದೀನಿ ಇನ್ನೊಂದು ವಿಚಾರಣೆ ಅಂತ ಮಾಡಿದ್ದೀವಿ ಇದು ಆತ್ಮತಲನ ಅಂತ ಬಿಫೋರ್ ನಾನು ಸಿಕ್ಸ್ಟೀನ್ ಬಿಫೋರ್ ಇದನ್ನ ಮಾಡಿದ್ದೆ ಸರ್ ಜೊತೆ ಅವಾಗ ಇವರು ಸ್ಟೋರಿ ಹೇಳುವಾಗ ನನಗೆ ಆರ್ ಆರ್ ಮೂವಿ ನನ್ ಆರ್ ಆರ್ ಮೂವಿ ಸೊ ಅದರಲ್ಲಿ ನನಗೆ ಆಕ್ಷನ್ ಬೇಕು ಅಂತ ಹೇಳಿದೆ ಅವರು ಏನಿದೆ ಅದೇ ಸ್ಟೋರಿ ಅಂತ ಇದೊಂದು ಮೈಸೂರಲ್ಲಿ ನಡೆದಿರುವಂತ ನಿಜವಾದ ಒಂದು ಘಟ್ಟ ಅಂತ ಇಲ್ಲಿ ಅವ್ರು ನನಗೆ ಎಕ್ಸ್ಪ್ಲೈನ್ ಮಾಡಿದರು ಸರಿ ಓಕೆ ಅಂತ ನಾನು ಸ್ಟಾರ್ಟ್ ಮಾಡಿದ್ದೆ ಆ್ಯಕ್ಚುಲಿ ಇದ್ರ ಮುಂದೆ ಇದರದ್ದು ಹೀರೋ ಎಲ್ಲ ಅವ್ರು ಹೇಳಿದ್ರಲ್ಲ ಸ್ವಲ್ಪ ಏನೇನೋ ಘಟಗಿನಲ್ಲಿ ಆಗಿದೆ ಅಂತ ಸೊ ಅವರು ಆ ಹೀರೋ ಆಕ್ಸಿಡೆಂಟಲ್ಲಿ ಹೋಗಿದ್ದಾರೆ ಅದನ್ನು ನನಗೆ ಹೇಳಿಲ್ಲ ಇವರು ಸೊ ಹೇಳಿದರೆ ನಾನು ಭವಿಷ್ಯ ಮಾಡ್ತಾ ಇಲ್ಲ ಭಯ ಆಗ್ತಾ ಇತ್ತು ಸೊ ಕಂಪ್ಲೀಟ್ ಶೂಟಿಂಗ್ ಎಲ್ಲನೂ ಫಾರ್ಟಿ ಡೇಸ್ ನಾವು ಕಂಪ್ಲೀಟ್ ಅಲ್ಲಿ ಗೋಪಾಲ್ಪುರ ಸಿದ್ಧ ಸುತ್ತಮುತ್ತ ಮೈಸೂರು ಸುತ್ತಮುತ್ತ ಎಲ್ಲ ಮಾಡಿದ್ವಿ ಅಲ್ಲೇ ಇದ್ದು ಫಾರ್ಟಿ ಡೇಸ್ ಕಂಪ್ಲೀಟ್ ಮಾಡ್ಕೊಂಡು ಬಂದ್ವಿ ಸೊ ಸ್ಟೋರಿ ಬಗ್ಗೆ ಹೇಳ್ಬೇಕು ಅಂದ್ರೆ ಆತ್ಮತಲನ್ ಅಂತ ಈ ಮೂವಿ ಸ್ಟೋರಿ ನಿಮ್ಗೆ ಸ್ಟೋರಿ ಬಗ್ಗೆ ಹೇಳಬಹುದು ನಾನು ನಾಯಕ್ ನಟನಾಗಿ ಆಕ್ಟ್ ಮಾಡಿದ್ದೀನಿ ಒಂದು ರೈತ ಕುಟುಂಬದಲ್ಲಿ ಬಡವರು ಬೇಸಿಕ್ಲಿ ಬಡ ವಿಲೇಜ್ ಅಲ್ಲಿ ಒಂದು ಬಡವರು ಏನಿರ್ತಾರೋ ಇದು ವಿಲೇಜ್ ಅಲ್ಲಿರೋ ಎಲ್ಲರಿಗು ಲೈಕ್ ಆಗುತ್ತೆ ಈ ಮೂವಿ ಯಾಕಂತ ಹೇಳಿದ್ರೆ ಅಲ್ಲಿರೋ ಅಲ್ಲಿರೋ ಜನ ಅಲ್ಲಿರೋ ಸಿಚುವೇಶನ್ಸ್ ಇದೇ ತರ ಇರುತ್ತೆ ನಮ್ಮ ಸಿನಿಮಾ ಏನಿದೆಯೋ ಇದೇ ತರ ಇರುತ್ತೆ ಯಾಕಂತ ಹೇಳಿದ್ರೆ ಅಲ್ಲಿ ನಮ್ಮಅಪ್ಪ ನಮ್ಮಅಮ್ಮ ಕಷ್ಟದಿಂದ ಓದಿಸ್ತಾರೆ ಓದಿಸಾದ್ಮೇಲೆ ಕೆಲಸ ಸಿಕ್ಕಲ್ಲ ಸೊ ಅದಕ್ಕೆ ನಮ್ಮ ತಾಯಿ ತಂದೆಯವರು ನನ್ನ ಎಲ್ಲ ಕಡೆ ಟ್ರೈ ಮಾಡಿ ಅಂತಾರೆ ಅವರಿಗೆ ದೇಶಭಕ್ತಿ ಅವರು ಅವರಲ್ಲಿರೋ ದೇಶಭಕ್ತಿ ತುಂಬಾ ಇರುತ್ತೆ ನಮ್ಮ ತಾಯಿ ತಂದೆಗೆ ಹಾಗಾಗಿ ನನ್ನ ಮಿಲಿಟ್ರಿಯಲ್ಲಿ ಜಾಬ್ಗೆ ಸೇರ್ಕೊಳ್ಳಿ ಅಂತ ನನ್ನ ಕಲಿಸ್ತಾರೆ ನಾನು ಅಪ್ಲೈ ಮಾಡ್ತೀನಿ ನನಗೆ ಜಾಬ್ ಸಿಗುತ್ತೆ ಸೊ ಆನಂತರ ಒಂದು ಲವ್ ಆಗುತ್ತೆ ನನಗೆ ಅದಾದ ಮೇಲೆ ನಾನು ಮಿಲ್ಟ್ರಿಗೆ ಹೋಗ್ತೀನಿ ಮಿಲ್ಟ್ರಿಗೆ ಹೋಗಿ ಬರೋಷ್ಟವ್ರಿಗೆ ಅಲ್ಲಿ ಅಪ್ಪ ಅಮ್ಮ ತೀರೋಗಿರ್ತಾರೆ ನನ್ನ ಮತ್ತೆ ಕರೆದು ನಮ್ಮ ಲವರ್ ಅನ್ ಮೀನ್ಸ್ ಹೀರೋಯಿನ್ ಎಲ್ಲರನ್ನ ಸಾಯಿಸಿರ್ತಾರೆ ಆ ಊರಲ್ಲಿ ಒಂದು ದೊಡ್ಡ ಯಜಮಾನ ಆ ಊರ ಯಜಮಾನ ಸೊ ಅದೆಲ್ಲ ನನ್ಗೆ ಗೊತ್ತಾಗುತ್ತೆ ಪ್ಲಸ್ ಅಲ್ಲಿಂದ ಏನು ನಾನು ಏನು ರಿಟರ್ನ್ ಇದಾಗ್ತೀನಿ ಸೊ ಆತ್ಮ ಏನೇನು ಮಾಡುತ್ತೆ ನೆಕ್ಸ್ಟ್ ಫ್ಯೂಚರ್ ಆ ಇದು ಅದೊಂದು ಕ್ವಶನ್ ಮಾರ್ಕು ಸೊ ಸಿನಿಮಾ ತುಂಬ ಚೆನ್ನಾಗಿದೆ ಫೈಟ್ಸು ನಾನು ಆ್ಯಕ್ಷನ್ ಬೇಕು ಅಂತಲೇ ಎರಡು ಮೂರು ಮೂರು ಫೈಟ್ ಮಾಡಿಸ್ಕೊ ಮೂರು ಫೈಟ್ ಇದೆ ಸಿನಿಮಲ್ಲಿ ಮೂರು ಸಾಂಗ್ ಇದೆ ಸಿನಿಮಾ ಚೆನ್ನಾಗಿ ಬಂದಿದೆ ಸೊ ನೀವೆಲ್ಲರೂ ಇದನ್ನು ಕನ್ನಡ ಥಿಯೇಟ್ರಲ್ಲೇ ನೋಡಿ ನಮ್ಮನ್ನು ಆಶೀರ್ವಾದನ ಮಾಡಿ